ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡ್ರಿ. ಇಲ್ಲಿ ಸ್ನೇಹಿತರೆ, ನೀವೇನಾದರೂ BPL card ಫಲಾನುಭವಿಗಳಾಗಿದ್ದರೆ ನಿಮಗೆ PM Vishwakarma ಯೋಜನೆ ಅಡಿಯಲ್ಲಿ ನಿಮಗೆ ಉಚಿತ ₹15,000 ದೊರೆಯುತ್ತೆ. ಹೇಗೆ, ಯಾವ ರೀತಿ, ಹಾಗಾದರೆ ನೀವು ₹15,000 ಪಡಿಬೇಕು ಅಂದರೆ ಏನೆಲ್ಲ ಮಾಡಬೇಕು ಅನ್ನೋ ಸಂಪೂರ್ಣ ಈ ಲೇಖನದಲ್ಲಿ ನಿಮಗೆ ವಿಶ್ವಕರ್ಮ ಯೋಜನೆಯ ಈ ಲಾಭವನ್ನು ಪಡೆಯುವ ವಿಧಾನವನ್ನು ವಿಸ್ತೃತ ರೂಪದಲ್ಲಿ ವಿವರಿಸಿದ್ದೇನೆ. ಬನ್ನಿ. 2023ರಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಕೌಶಲ್ಯ ಗೌರವ ಪ್ರಾರಂಭಿಸಿತು. ಈ ಯೋಜನೆಯು ಕಮ್ಮಾರರು, ಕುಂಬಾರರು, ಬಡಗಿಗಳು, ನೇಕಾರರು ಹೀಗೆ 18 ವರ್ಗದ ವ್ಯಾಪಾರಗಳಲ್ಲಿ ತೊಡಗಿರುವ ಕುಶಲಕರ್ಮಿಗಳು ಅನುಕೂಲವಾಗುವಂತೆ ರೂಪುಗೊಳಿಸಿರುವಂತಹ ಕಾರ್ಯಕ್ರಮ ಇದಾಗಿದೆ. ಸ್ನೇಹಿತರೆ, PM Vikas ಯೋಜನೆಯ ಅಡಿಯಲ್ಲಿ ಕೆಲಸವನ್ನು ಬಯಸುವ ದೇಶದ ಯಾವುದೇ ಭಾಗದಲ್ಲಿರುವ ನಿರುದ್ಯೋಗಿಗಳಿಗೆ ಭಾರತ ಸರ್ಕಾರ ಯೋಜನೆಯ ಮುಖಾಂತರ ಉಚಿತ 7 ದಿನಗಳ ತರಬೇತಿಯನ್ನು ಅವರ ಉದ್ಯೋಗಕ್ಕೆ ಸಂಬಂಧಿಸಿದಂತಹ ಉಪಕರಣಗಳನ್ನು ಖರೀದಿ ಮಾಡಲು ₹15,000 ಸಹಾಯಧನವನ್ನು ನೀಡ್ತಾ ಇದೆ. ಮತ್ತು ಇಲ್ಲಿ 3 ಲಕ್ಷ ರೂಪಾಯಿಗಳವರೆಗೆ 5% ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಕೂಡ ಸಹ ಹೊಂದಿರುತ್ತೆ. ಬನ್ನಿ ಹಾಗಾದರೆ ಇಲ್ಲಿ PM Vikas ಯೋಜನೆಯ ಅರ್ಹತೆಗಳು: ಅರ್ಜಿದಾರರಿಗೆ 18 ವರ್ಷ ತುಂಬಿರಬೇಕಾಗುತ್ತೆ. ಅರ್ಜಿದಾರರು ರೇಷನ್ ಕಾರ್ಡನ್ನು ಕಡ್ಡಾಯವಾಗಿ ಹೊಂದಿರಬೇಕಾಗುತ್ತೆ. ಈ ಮೊದಲು ಸ್ವಯಂ ಉದ್ಯೋಗ ಸಾಲ ಪಡೆದಿರಬೇಕು. ಹಾಗೆ ಅರ್ಜಿದಾರರ ಆದಾಯ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅಂಥವ್ರಿಗೆ ಈ ಒಂದು ಯೋಜನೆ ಸಹಾಯ ಆಗುತ್ತೆ. ಕುಟುಂಬಸ್ಥರು ಏನಾಗಬೇಕು? ಯಾವುದೇ ಸರ್ಕಾರಿ ಉದ್ಯೋಗದಲ್ಲಿ ಇರಬಾರ್ದು. ನೆಕ್ಸ್ಟ್ ಬನ್ನಿ. ಹಾಗಾದರೆ PM Vikas ಯೋಜನೆಯ ಅರ್ಜಿ ಸಲ್ಲಿಕೆಗೆ ಬೇಕಾಗುವಂಥ ದಾಖಲೆಗಳೇನನ್ನು ನೋಡೋಣ. ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಭಾವಚಿತ್ರ, ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡ್, ಉದ್ಯೋಗ ಪ್ರಮಾಣ ಪತ್ರ. ಹಾಗೆ ಅರ್ಜಿ ಸಲ್ಲಿಕೆ ವಿಧಾನ: ಆಸಕ್ತರು ಎಲ್ಲ ದಾಖಲೆಗಳನ್ನು ಹೊಂದಿದ್ದರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬೇಕು. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು ಅಥವಾ PM Vikas ಯೋಜನೆ ಅಧಿಕೃತ ಪೋರ್ಟಲ್ ಭೇಟಿ ನೀಡಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends.